ತರಕಾರಿ ಗಿಡಗಳಲ್ಲಿ ಇನ್ನು ಬೇರೆ ಬೇರೆ ಕಲರ್ ಹೂ ಇದೆ.
ಅಲ್ಲ, ಹಾ ಹಾ ಹಾ.
ಚಂದ ಇದೆ, ಹೂವಾಗಿಯೇ ಕಾಯಿ ಆಗುದಲ್ವಾ.
ಹಬ್ಬ ಇರಲಿ, ಕಾರ್ಯಕ್ರಮಗಳಿರಲಿ, ಏನೇ ಇರಲಿ, ನನ್ನ ಕಂಟೆಂಟ್ ಪ್ರತಿದಿನ 5ರಿಂದ 7 ಗಂಟೆ ಒಳಗೆ ಬಂದೇ ಬರ್ತದೆ. ಆ ಒಂದು ವಿಡಿಯೋ ಆಗಬೇಕು ಅಂತ ಹೇಳಿದ್ರೆ ಸುಮಾರು 4 ಗಂಟೆಯಷ್ಟು ಸಮಯ ನನಗೆ ಬೇಕಾಗ್ತದೆ.
ಇದು ಬಹಳ ರುಚಿಯಾದ ಬದನೆ, ಇದು ಗುಳ್ಳ.
ಹಾ ಹಾ
ಇದು ವಿಶೇಷ ಅಂದ್ರೆ ಸಸಿ ಇದು ಚಪ್ಪರ ಹಾಕ್ಲಿಕ್ಕೆ ಒಂದು ಅದರಲ್ಲಿ ಏನು ಶಕ್ತಿ ಇರುವುದಿಲ್ಲ, ಸೀಡ್ಲೆಸ್ ಅಂತ ಹೇಳ್ತಾರೆ.
ಹಾ ಹ್ಮ್ ಕರೆಕ್ಟ್ ಕರೆಕ್ಟ್.
ನಮ್ಮ ಸೀಡೇ ಇಲ್ಲದಾಗ ಅದು. ಹೌದು,
ಇದನ್ನು ಧೈರ್ಯದಲ್ಲಿ ಪ್ರಮೋಟ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ತಲೆ ತಗ್ಗಿಸುವಂತ ಯಾವುದೇ ಪ್ರೋಗ್ರಾಮ್ಗಳು ಇದರಲ್ಲಿ ಬರುವುದಿಲ್ಲ ಅಂತ ಹೇಳಿ 100% ಗ್ಯಾರಂಟಿ ಕೊಡ್ತೇನೆ.
ವ್ಯತ್ಯಾಸ ನನಗೆ ಗೊತ್ತಾಗುದಿಲ್ಲ. ಪದಾರ್ಥ ಮಾಡಿ ಆಗುವಾಗ,
ಇದನ್ನು ಚಪ್ಪೆ ಅಂತ ಹೇಳ್ತಾರೆ.
ಚಪ್ಪೆ ಅದು ಉಪ್ಪು ಅವರೇ ಹಾಕಿದ್ದು ಉಪ್ಪೇ ಕಡಿಮೆ ಏನು.
Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಪುತ್ತೂರು ತಾಲೂಕಿನ ಇರ್ದೆ ಗ್ರಾಮದಲ್ಲಿದ್ದೇನೆ. ನೀವು ಯಾರ್ಯಾರು ಚಾನಲ್ ನೋಡ್ತೀರಿ, ತುಂಬ ಜನರು ನೀವು ಚಾನಲ್ ನೋಡ್ತೀರಿ, ಅದನ್ನು ಹಾಗೆ ಬಿಡ್ತೀರಿ. ಆದರೆ ಇದು ತುಂಬ ಜನರಿಗೆ ಉಪಯೋಗ ಆಗುವಂಥ ವಿಡಿಯೋ. ಮನೋರಂಜನೆ ಎಷ್ಟೋ ಜನರಿಗೆ ಉಪಯೋಗ ಆಗುತ್ತೆ ಇಲ್ಲೋ ಗೊತ್ತಿಲ್ಲ, ಆದರೆ ಇದು ಉಪಯೋಗ ಆಗುತ್ತೆ. ಉಪಯೋಗ ಆಗೋದ್ರಿಂದಾಗಿ ನಿಮಗೆ ಗೊತ್ತಿರುವಂಥ ಕೃಷಿ ಗ್ರೂಪ್ಗಳು, ನಿಮ್ಗೆ ಗೊತ್ತಿರುವಂಥ ಕೃಷಿಯ ಫ್ರೆಂಡ್ಸ್ಗಳಿಗೆ ಇದನ್ನು ಶೇರ್ ಮಾಡಿದರೆ ಆಗ ಅವರಿಗೂ ಅದರ ಉಪಯೋಗ ಪಡೀತದೆ. ಅದೇ ರೀತಿಯಲ್ಲಿ ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಆಗದ ಚಾನಲ್ ನೋಡ್ತಿದ್ರೆ ನೀವೆಲ್ಲೂ ಸಬ್ಸ್ಕ್ರೈಬ್ ಆಗಿ. ನಾನಿವತ್ತು ತೋರಿಸ್ಲಿಕ್ಕೆ ಹೊರಟಿರುವಂಥದ್ದು ಒಂದು ವಿಶೇಷ ವೆರೈಟಿಯ ಬಸಳೆಯ ಬಗ್ಗೆ, ಮತ್ತೊಂದು ವಿಶೇಷ ವೆರೈಟಿಯ ಬದನೆಯ ಬಗ್ಗೆ. ಆ ಎರಡು ವೆರೈಟಿಯ ನಿಮ್ಗೆ ತೋರಿಸ್ತೇನೆ, ಬನ್ನಿ. ಶ್ರೀಹರಿ ಭಟ್ರ ಬಸಳೆಯ ದೊಂಪದ ಪಕ್ಕದಲ್ಲಿದ್ದಾನೆ. ಭಟ್ರೆ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ನಮಸ್ತೆ.
ನಿಮ್ದು ಬೇರೆ ಬೇರೆ ವಿಡಿಯೋಗಳು ಒಳ್ಳೆ ರನ್ ಆಗ್ತಿದೆ, ಜನರಿಗೆ ತುಂಬಾ ಒಳ್ಳೆ ಮಾಹಿತಿ ಕೊಡ್ತಿದ್ದೀರಿ, Response ಬರ್ತಾ ಇದೆ.
ಹೌದಾ? Thank you thank you thank you.
ಈಗ ನಾವು ತೋರಿಸ್ತಿರೋದು ಕೆಂಪು ಬಸಳೆ ಅಲ್ಲ?
ಕೆಂಪು ಬಸಳೆ ವಿಶೇಷ ಮಾಮೂಲು ನಮ್ಮ ಈ ಹಸಿರು ಬಸಳೆ ಉಂಟಲ್ಲ, ಅದೇ ಕಲರ್ ಚೇಂಜ್ ಅಷ್ಟೇ ಹೊರತು, ಬಣ್ಣ ಬೇರೆ ಅಂತ ಅಷ್ಟೇ ಹೊರತು ರುಚಿಯಲ್ಲಿ ಆಗ್ಲಿ ಯಾವುದರಲ್ಲಿ ಸಹ ಏನು ವ್ಯತ್ಯಾಸ ನನಗೆ ಗೊತ್ತಾಗುದಿಲ್ಲ.
ಹಾ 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 ಹಾ.
ಪದಾರ್ಥ ಮಾಡಿ ಆಗುವಾಗ,
ಇದನ್ನು ಚಪ್ಪೆ ಅಂತ ಹೇಳ್ತಾರೆ.
ಚಪ್ಪೆ ಅದು ಉಪ್ಪು ಅವರೇ ಹಾಕಿದ್ದು ಉಪ್ಪೇ ಕಡಿಮೆ ಏನು ಅಲ್ಲ. ನಿಜವಾಗಿ ನನಗಂತೂ ಅದ್ರದ್ದು ಇದ್ರದ್ದು ವ್ಯತ್ಯಾಸ ನನಗೆ ಗೊತ್ತಾಗುದಿಲ್ಲ.
ಹಾ
ಸುಮ್ಮನೆ ಅದು ರೂಮರ್ ಅಷ್ಟೇ.
ಅಲ್ಲ,
ಹೌದು. ಮತ್ತೆ ಇದು ಆರೋಗ್ಯವಾಗಿ ಅದಕ್ಕಿಂತ ಹೆಲ್ದಿಯಾಗಿ ಬೆಳೀತದೆ ಇದು.
ಹಾ ಹೌದಾ?
ಹೌದು. ಇದಕ್ಕೆ ಸ್ವಲ್ಪ ಸ್ಲರಿ ನೀರು ಹುಯ್ದ್ರೆ ಅಲ್ವಾ, ಇದು ನೋಡಿ ನೋಡಿ ಇದು ಹೇಗೆ ಉಂಟು ನೋಡಿ, ಇದು ಒಳ್ಳೆ ಒಳ್ಳೆ ಕೆಂಪು ಎಲೆಗಳು ಕೂಡ ಒಂದು ಡಾಟ್ ಕೂಡ ಇಲ್ಲ.
ಹಾ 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 ಅಲ್ಲ, ಎಲ್ಲ ಕೆಂಪು ಕೆಂಪಾಗಿ. ಹಾ
ಮತ್ತೆ ಈ ಇದರಲ್ಲಿ ಕಜ್ಜಿನ ಹಾಗೆ ಒಂದು ಗಂಟು ರೋಗ ಬರ್ತದೆ ಇದಕ್ಕೆ.
ಹಾ ಹಾ
ಈ ಬಸಳೆಗೆ ಅದು ಸಹ ಕಡಿಮೆ.
ಹೌದಾ? ಹಾ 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 ಹೌದು.
ಬರುದಿಲ್ಲ ಅಂತಲ್ಲ, ಬರ್ತದೆ. ಇದು ಉಪ್ಪು ನೀರು, ಬೂದಿಯೊಟ್ಟಿಗೆ ಬೂದಿ ನೀರು ಉಪ್ಪು ನೀರು ಸ್ಪ್ರೇ ಮಾಡಿದ್ರೆ ಆ ಹುಳ ಹೋಗ್ತದೆ.
ಹಾ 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 ಹಾ
ಅದು ಒಮ್ಮೆ ಕಟ್ ಮಾಡ್ಬೇಕು ಎಲ್ಲ.
ಹಾ
ಒಮ್ಮೆ ಬಂದ ಹುಳ ಗಂಟು ಬಂದದ್ದನ್ನೆಲ್ಲ ಕಟ್ ಮಾಡಿ ಪುನಃ ಒಂದು ಸ್ವಲ್ಪ ಗೊಬ್ಬರ ಕೊಟ್ಟು ಸ್ಪ್ರೇ ಮಾಡಿದರೆ.
ಹಾ ಹಾ ಯಾವ್ದು ಸ್ಪ್ರೇ ಮಾಡಬೇಕು?
ಉಪ್ಪು ಮತ್ತೆ ಬೂದಿ, ಒಂದೊಂದು ಮುಷ್ಟಿ ಉಪ್ಪು ಬೂದಿ ಹಾಕಿ ನೀರು 10 ಲೀಟರ್ ನೀರು ಹಾಕಿ ಸ್ಪ್ರೇ ಮಾಡಿದರೆ ನಿಮ್ಮ ಈ ಇದೆಲ್ಲ ಗಂಟು ಬರುದಿಲ್ಲ.
ಹಾ. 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 ಅಲ್ವಾ? ನಾನು ಹೌದಾ?
ಮಾತ್ರ ಒಂದು 3 ದಿವಸಕ್ಕೊಮ್ಮೆ ಸ್ಪ್ರೇ ಮಾಡಬೇಕು.
ನಾವು ಮೈಯಾಗಿ ಪ್ರಯೋಗ ಮಾಡಿದ ಬುಡಕ್ಕೆ ಸ್ವಲ್ಪ ಉಪ್ಪು ಹಾಕ್ತಿದ್ವಿ ನಾವು.
ಬುಡಕ್ಕೆ ಹಾಕಿ ಇದಕ್ಕೂ ಸಹ ಸ್ಪ್ರೇ ಮಾಡಿ, ಅದು ಸ್ವಲ್ಪ ಲೈಟ್ ಮಾಡಬೇಕು.
ಹಾ. ಹೌದಾ?
ಒಂದು ಮುಷ್ಟಿಗೆ 10 ಲೀಟರ್ ನೀರು.
ಹಾ ಹಾ ಹಾ. ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಜಾಸ್ತಿ ಹಾಕಿದ್ರೆ ಅದು ಎಲೆ ಎಲ್ಲ ಇದಾಗ್ತದೆ, ಗೋಮೂತ್ರ ಆಗ್ತದೆ.
ಹಾ.
ನಿಮಗೆ ಗೋಮೂತ್ರ ಸ್ಮೆಲ್ ಬರ್ತದೆ, ಬೇಡ ಉಪ್ಪು ಹಾಕಿ.
ಹೌದು
ಗೋಮೂತ್ರ ಸ್ಮೆಲ್ ಬರುದಿಲ್ಲ, ಅದು ಅಲ್ಲಿಗೆ ಗಾಳಿಗೆ ಹಾರಿ ಹೋಗ್ತದೆ. ಮತ್ತೆ ನೀರಲ್ಲಿ ಹಾಕಿ ತೊಳೆದ್ರೆ ಎಲ್ಲ ಕ್ಲೀನ್ ಆಗ್ತದೆ, ಏನ್ ತೊಂದ್ರೆ.
ಹೌದೌದು. ಜನರಿಗೆ ಕೆಮಿಕಲ್ ಸ್ಮೆಲ್ ಅಂದ್ರೆ ಖುಷಿ.
ಹಾ, ಅದೇ ಅದು ಹೌದು ಹೌದು.
ಎಂತ ಇದು? ಹಾ, ಕೆಮಿಕಲ್ ಹಾಕಿ ತಂದದಂದ್ರೆ ಭಾರಿ ಖುಷಿ.
ಕೆಮಿಕಲ್ ಅದೇ ಈ ಕರಾಟೆ ಎಲ್ಲ ಬಿಟ್ಟದ್ದೇ ಆಗ್ಬೇಕು.
<laughs>
ಹೌದು, ಅದನ್ನೇ ತಿಂದು ಮತ್ತೆ ಡಾಕ್ಟರ್ ಹತ್ರ ಹೋದ್ರೆ ಆಯ್ತು.
ಹೌದೌದು.
ಹಾ ಹಾ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ.
ಅದು ಸರಿ ಇಲ್ಲ, ಇದು ಸರಿ ಇಲ್ಲ. ಲಾಸ್ಟಿಗೆ ಸಾವಯವ ಸರಿ ಇಲ್ಲ ಅಂತ ಹೇಳ್ತಾರೆ. ಈಗ ಸಾವಯವ ಆಗುದಿಲ್ಲ ಅಂತ.
ಮತ್ತೆ ಕಡೆಗೆ ಹೌದು, ಇದೆಲ್ಲ ಸುಮ್ಮನೆ ರಂಗು ಅಂತ ಹೇಳುದು ನೋಡಿ. ಇದಕ್ಕೆ ಯಾವುದೇ ರಾಸಾಯನಿಕ ಕಾಣಲಿಲ್ಲ.
ಹಾ.
ಈಗ ನೀವು ಉಪ್ಪು ಅಂತ ಹೇಳಿದ್ರೆ ಅದು ಹಾಕ್ಲಿಲ್ಲ, ಬರೇ ಸ್ಲರಿಯ ಗೊಬ್ಬರಿಂದ ಗ್ಯಾಸಿಂದ ಬಂದ ಸ್ಲರಿ ನೀರನ್ನೇ ಎರಡೆರಡು ಬಕೆಟು ವಾರಕ್ಕೊಮ್ಮೆ ಯಾವಾಗಾದ್ರೂ ನೆನಪಾಗುವಾಗ ಕುಯ್ದು ಬಿಡುದು.
ಹಾ. ಹಾ. ಸಾವಯವ ಕೃಷಿಯನ್ನು ಮಾಡ್ತಿದ್ರಿ ಮತ್ತೆ ಸಾವಯವ ತರಕಾರಿಯನ್ನು ಬೆಳಿತೀರಿ.
ಹೌದು ಹೌದು.
ನೀವು ಸಾವಯವ ತರಕಾರಿ ಬೆಳೆಯುವಂತ ನಮ್ಮ ಎಷ್ಟೋ ಜನ ವೀಕ್ಷಕರಿದ್ದಾರೆ, ಅವರಿಗೆ ನಿಮ್ಮ ಕಡೆಯಿಂದ ಏನ್ ಟಿಪ್ಸ್ ಕೊಡ್ತೀರಿ?
ಟಿಪ್ಸ್ ಅಂದ್ರೆ ನೋಡಿ, ಯೂಟ್ಯೂಬು ಅದು ಇದು ಎಲ್ಲ ಚಾನೆಲ್ಗಳು ಬೇಕಾದಷ್ಟು ಹೇಳಿಕೊಡುವ ಚಾನೆಲ್ಗಳು ಉಂಟು.
ಹಾ.
ಅದರಲ್ಲೆಲ್ಲ ನೋಡ್ತಾರೆ, ಅದರ ಶೋ ಮಾಡಿ ತೋರಿಸ್ತಾರೆ, ಅದು ಹೈಬ್ರಿಡ್ ಅದು ಇದು ಎಲ್ಲ.
ಹಾ.
ನಾವು ನಿಜವಾಗಿ ನಮ್ಮ ಸ್ಥಳೀಯವಾಗಿ ಬೆಳೆಯುವಂಥದ್ದು, ನಮ್ಮ ಹಳ್ಳಿಯಲ್ಲೇ ಬೆಳೆಯುವಂಥದ್ದು, ಮೂಲದಿಂದ ಪರಂಪರೆಯಿಂದ ಬಂದಂತಹ ಸಸ್ಯಗಳನ್ನೇ, ಅಂದ್ರೆ ತರಕಾರಿ ಇರ್ಬೋದು, ಯಾವುದೇ ಇರ್ಬೋದು, ಅದನ್ನೇ ಮಾಡಬೇಕು ಅಂತ.
ಹಾ.
ನಾವು ಹೊಸ ಹೊಸ ತಗೊಂಡು ಬಂದ್ರೆ ಅದರಲ್ಲೇ ಜೀನಿನಲ್ಲೇ ರೋಗಗಳು ಬರ್ತವೆ. ಈ ಹರಿವೆ ಉಂಟಲ್ಲ, ಇದಕ್ಕೆ DDT ಇದು ಮತ್ತು ಹಾಕಿದ್ರೆ ನೆಕ್ಸ್ಟ್ ಜನರೇಷನ್ ಅದರ ಬೀಜದಿಂದ ಹುಟ್ಟಿದ ಸಸ್ಯಲ್ಲಿ ಕೂಡ ಗೆಮೆಕ್ಷನ್ DDT ಪವರ್ ಇರ್ತದೆ.
ಹ್ಮ್. ಹಾ. power ಇರ್ತದೆ. ಹೋ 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 ಹೋ.
ಅದು ಹೆಚ್ಚು ಈ ಗೊಬ್ಬರ ರಾಸಾಯನಿಕ ಅಥವಾ ಇದನ್ನೆಲ್ಲ ಹೀರಿಕೊಳ್ಳುವಂತ ಶಕ್ತಿ ಅದಕ್ಕೆ ಅದ್ಭುತ.
ಅಲ್ಲ, ಹೈವೇಗೆ.
ಹರಿವಿಗೆ ಅದಕ್ಕಂತೂ ಹತ್ತಿರ ತೋರಿಸಬಾರ್ದು, ಕಾಣಲೇಬಾರ್ದು ಅದು.
ಹಾ ಹಾ ಹಾ. ಅಂದ್ರೆ ಫಸ್ಟ್ ಆಫ್ ಆಲ್ ಆಗಿ ಅವರು ಮನೆಯ ತಳಿಯನ್ನು ಉಪಯೋಗಿಸ್ಬೇಕು.
ಹೌದು, ಊರ ತಳಿ ಅಂದ್ರೆ ನಮ್ಮ ಊರಿಂದ, ಮನೆಯದ್ದು ಅಂದ್ರೆ ಮನೆಯಲ್ಲೇ ಇರುದಿಲ್ಲ ನಮ್ಮ.
ಊರಿನಲ್ಲಿ ಅದೇ ಮನೆಯ ಸುತ್ತಮುತ್ತ ಸಂಬಂಧಿಕರು
ಹೌದು, ಸುತ್ತಮುತ್ತ ಸಂಬಂಧಿಕರಲ್ಲಿಂದ ಅಲ್ಲಿಂದೆಲ್ಲ ಒಳ್ಳೆಯ ನಮ್ಮ ಹಳ್ಳಿಯ ಇದನ್ನೇ ತರಬೇಕು ಅಂತ.
ಅಲ್ಲ.
ಹೈಬ್ರಿಡ್ ಅಂದ್ರೆ ಅದು ಹೈಬ್ರಿಡೇ, ಅದು ಅದರಲ್ಲಿ ಬಂದದ್ದು ಕೂಡ ಅದು ಜೀನ್ನಲ್ಲಿ ವ್ಯತ್ಯಾಸ ಇರ್ತದೆ. ಅದು ಯಾವುದೋ ಸಂಕರಗಳನ್ನು ಮಾಡಿ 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 ಆ ಒಂದು ಅದರಲ್ಲಿ ಏನು ಶಕ್ತಿ ಇರುವುದಿಲ್ಲ.
ಹೌದು, Correct correct.
Seedless ಅಂತ ಹೇಳ್ತಾರೆ, ನಮ್ಮ ಸೀಡೇ ಇಲ್ಲದಾಗ ಅದು. ಹೌದು.
ನೋಡಿ, ಸಿಂಪಲ್ ಆಗಿರೋ ಇಂಥ ಒಂದು ದೊಂಪವನ್ನು ನಿಮ್ಮ ಮನೆ ಹತ್ರ ಹಾಕಿದ್ರೆ ವರ್ಷಕ್ಕೆ ಬೇಕಾದಷ್ಟು ಬಸಳೆ ನಿಮಗೆ ಆಗ್ತದೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಅಡಿಕೆ ಪೀಸ್ಗಳಲ್ಲಿ ಮಾಡಿರುವಂಥದ್ದು. ಇದು ಬಂದಿರುವಂಥದ್ದು ನೋಡಿ. ಇದು ದಪ್ಪ ಆಗುದಿಲ್ಲ ಅಂತ ಎಷ್ಟೋ ಜನರು ಹೇಳ್ತಾರೆ. ದಪ್ಪ ನೋಡಿ ಹೇಗೆ ಆಗಿದೆ ಅಂತೇಳಿ. ಅದರಲ್ಲಿ ಪ್ರತಿ ಗಂಟುಗಳಲ್ಲೂ ಕೂಡ ಅಡ್ಡ ಸಿರಿ, ಅಡ್ಡ ಹೆಗ್ಗೆ ಬರ್ಲಿಕ್ಕೆ ಪ್ರಾರಂಭ ಆಗಿದೆ. ಅದರೊಟ್ಟಿಗೆ ಇನ್ನೊಂದು ಬದನೆ ಒಂದು ಬೆಳೆದಿದ್ದಾರೆ ಇಲ್ಲಿ. ಆ ಬದನೆಯನ್ನು ಕೂಡ ತೋರಿಸ್ತೇನೆ ನಿಮಗೆ, ಬನ್ನಿ.
ಹಾ, ಇದು ಬಿಳಿ ಬದನೆ ಅಂತ.
ಹಾ.
ಇದು ಬಹಳ ರುಚಿಯಾದ ಬದನೆ.
ಹಾ.
ಇದು ಗುಳ್ಳ.
ಹಾ.
ಇದು ವಿಶೇಷ ಅಂದ್ರೆ ಸಸಿ ಇದು ಚಪ್ಪರ ಹಾಕ್ಲಿಕ್ಕೆ ಆಗ್ತದೆ.
ಹಾ. ಹೌದಾ?
ಹಾ, ಇದು 5 ವರ್ಷದವರೆಗೂ ಸಹ ಬೆಳೀತದೆ ಸರಿಯಾಗಿ ಗೊಬ್ಬರ ಅದು ಇದೆಲ್ಲ.
ಹಾ. ಹಾ ಹಾ.
ಇದು ಈಗ ಅಂದ್ರೆ ಅದು ಬಳ್ಳಿಯಾಗ ಹೋಗ್ತದೆ, ಸ್ವಲ್ಪ ದೊಡ್ಡಕ್ಕೆ ಹೋಗ್ತದೆ.
ಚಪ್ಪರ ಹಾಕ್ಲಿಕ್ಕೆ ಆಗ್ತಂದ್ರೆ ಹೇಗೆ ದೊಡ್ಡದಾಗ್ತದೆ? ಹೌದಾ?
ಹಾ, 5 ವರ್ಷ.
ಹೋ ಹೋ ಹೋ.
ನನ್ನ ಶ್ರೀಧರಣ್ಣ ಅಂತ ಅಣ್ಣ ಇದ್ದಾರೆ BC ರೋಡಲ್ಲಿ, ಅವರಲ್ಲಿ ಈಗ ಫುಲ್ ಆಗ್ತಾ ಉಂಟು, ಚಪ್ಪರದಲ್ಲೇ ಆಗ್ತಾ ಉಂಟು.
ಹಾ ಹಾ. ಹಾ. ಹೌದಾ?
ಹಾ, ನನ್ನ ಕಾಸ ಅಣ್ಣ, ಅದು ಅವರೇ ಸಸಿ ಕೊಟ್ಟದ್ದು.
ಹೋ ಹೋ ಹೋ. ಹಾ.
ಈಗ ಅವರೇ ಸಸಿ ಕೊಟ್ಟದ್ದು.
ಸೂಪರ್ ಆಗಿದೆ ಅದು ಮಾತ್ರ.
ಇದೀಗ ಅದು ಇಡೀ ಗಿಡ ಎಲ್ಲ ಈ ಕಳ ಅದರದ್ದೇ.
ಹಾ.
ರೋಗದ ಆ ಹುಳ ಬರುವಂತದ್ದು ರೋಗ ಬರ್ತದೆ, ಯಾವುದು ಎಲೆಗೆ ಇದು ಬರುವಂತದ್ದು.
ಎಲ್ಲ. ಹಾ.
ಆದ್ರೆ ಇದೀಗ ನಾನು ಸ್ವಲ್ಪ ಕಾಳಜಿ ವಹಿಸಿದ ಕಾರಣ ಆ ಹುಳಗಳಿಲ್ಲ.
ಹಾ.
ಒಮ್ಮೆ 2 ದಿವಸಕ್ಕೊಮ್ಮೆ ಬಂದು ಎಲೆ ಹೀಗೆ ಮುದ್ದೆ ಆದ್ರೆ ಅದನ್ನು ನಾನು ಮ್ಯಾನ್ಯಲ್ಲೇ ಕೈಯಲ್ಲೇ ತೆಗೆಯುದು, ಮತ್ತೆ ಆ ಮದ್ದು ಬಿಡುವ ಕೆಲಸವೇ ಇಲ್ಲ.
ಹಾ. ಹಾ, ಅದನ್ನು ತೆಗಿತೀರಿ ಅಲ್ಲ? ಹಾ. ನಮ್ಮ ಚಾನಲ್ ಅಲ್ಲಿ ತುಂಬಾ ಜನರು ಮಹಿಳೆಯರು ನೋಡ್ತಾರೆ, ಅದರಲ್ಲಿ ಹೂವಿನ ಗಿಡದ ಇಂಟ್ರೆಸ್ಟ್.
ಹಾ ಹಾ ಹಾ.
ನೀವೇನ್ ಹೇಳ್ತೀರಿ ಈ ಹೂವಿನ ಗಿಡದ ಇಂಟ್ರೆಸ್ಟ್ ಒಳ್ಳೇದಾ
ಹೂ ಇದರಲ್ಲೇ ಉಂಟಲ್ಲ ನೋಡಿ, ನೋಡಿ ಚಂದ ಉಂಟು. ಇನ್ನು ಬೇರೆ ಬೇರೆ ವೆರೈಟಿಯ ತರಕಾರಿ ಗಿಡಗಳಲ್ಲಿ ಇನ್ನು ಬೇರೆ ಬೇರೆ ಕಲರ್ ಹೂ ಇದೆ.
ಅಲ್ಲ?
ಹಾ, ಚಂದ ಇದೆ, ಹೂವಾಗಿಯೇ ಕಾಯಿ ಆಗುದಲ್ವಾ ನೋಡಿ.
ಹಾ ಹಾ ಹಾ
ಇದು ಸಹ ಚೌವಿ ಅಂತ ನೋಡಿ, ಇದರಲ್ಲಿ ಸಹ ಒಂದು ವಿಶೇಷ ಹೂ ಉಂಟು.
ಹಾ.
ತರಕಾರಿ ಕೊಯ್ಲಿಕ್ಕೆ ಬರುವಾಗ ಇದರಲ್ಲಿ ಹಣ್ಣಾದರೆ ಆ ಚೌಳಿ ಅಂತ, ಕಾಕೆಕಾಯಿ ಅಂತ ಹೇಳ್ತಾರೆ.
ಚವಳಿ ಹೂ. ಹಾ, ಗೊತ್ತಾಯ್ತು ಗೊತ್ತಾಯ್ತು. ಕಾಕೆ ಕಾಕೆ, ಅದೇ ಅದೇ.
ಕಾಗೆ ಹೌದು, ಇದು ಕ್ಯಾನ್ಸರಿಗೆ ಒಳ್ಳೆ ಮದ್ದು.
ಕೊಡಗಿನ ಕಡೆ ಇದು ಬಾರಿ.
ಹೂವಿನ ಗಿಡದ ಒಟ್ಟಿಗೆ ಒಂದು ಬದನೆ, ಒಂದು ಅಲಸಂಡೆ ಗಿಡ, ಒಂದು ಬಳ್ಳಿಯ ನೆಲದಲ್ಲಿ ಹೋಗುವಂತದ್ದು, ಹಾಗೆ ಗೆಣಸು ಎಲ್ಲ ಮಾಡಿದ್ರೆ ಇಲ್ವಾ ವೆರೈಟಿ ಸಿಗ್ತದೆ ಅಂತ.
ಹ್ಮ್ ಹ್ಮ್. ಅಲ್ಲ.
ಬರೀ ಹೂವಿನ ಗಿಡಕ್ಕೆ ಮಾಡ್ಲಿಯಪ್ಪ, ಅವರಿಗೆ ಹೆಣ್ಮಕ್ಳಿಗೆ ಹೂವು ಆಭರಣ ಎಲ್ಲ ಭಾರಿ ಪ್ರೀತಿ ಅಲ್ಲ, ಮಾಡ್ಲಿ.
ಹೌದು
ಅದರೊಟ್ಟಿಗೆ ಇದನ್ನು ಕೂಡ ಮಾಡಿದ್ರೆ ಅಡಿಗೆಗೂ ಸಹ ಆಯ್ತಲ್ಲ.
ಹೌದು ಹೌದು
ನಮ್ಮ ಹತ್ರ ಹೆಲ್ದಿ ಆರೋಗ್ಯ ಇದ್ರೆ ಮಾತ್ರ ಎಲ್ಲ ಸಂತೋಷಗಳು ಬೇಕಾಗುದು, ಇಲ್ಲದ್ರೆ ಬರೀ ಚಾಪೆ ಮಾತ್ರ.
ಹೌದು. ಶ್ರೀಹರಿ ಭಟ್ರದ್ದು ಕೆಂಪು ಬಸಳೆ ಮತ್ತು ಬಿಳಿ ಬದನೆ ನೀವು ನೋಡಿದ್ರಿ. ಈ ರೀತಿ ವೆರೈಟಿಗಳು ಬೇರೆ ಎಲ್ಲಿದ್ರು ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಮುಂದಿನ ದಿನಗಳಲ್ಲಿ ನಾವು ನಿಮಗೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಕೈತೋಟ ಅಂತ ಹೇಳಿದ್ರೆ ರಂಗು ರಂಗು ಬಣ್ಣ ಬಣ್ಣದ ಗಿಡಗಳಿರಬೇಕು, ಬಣ್ಣ ಬಣ್ಣ ಹಣ್ಣು ತರಕಾರಿಗಳಿರಬೇಕು ಅನ್ನುವಂಥದ್ದು ನಮ್ಮದು ಅಪೇಕ್ಷೆ ಇರುವಂಥದ್ದು. ಅದರೊಟ್ಟಿಗೆ ನನ್ನ ಎಷ್ಟೋ ಜನ ಯೂಟ್ಯೂಬ್ನ ವೀಕ್ಷಕರು ಪ್ರತಿನಿತ್ಯ ನೋಡ್ತಿದ್ದೀರಿ. ಈ ಒಂದು ಜೋಶಲ್ಲಿ ಯಾವುದೋ ಸಂದರ್ಭದಲ್ಲಿ ಫೋನ್ ಮಾಡ್ತೀರಿ, ಎಷ್ಟೋ ಸಲ ನನಗೆ ಫೋನ್ ಎತ್ತಕ್ಕಾಗಲ್ಲ. ಯಾಕಂದ್ರೆ ನಾನು ಪ್ರತಿದಿನ ಸಂಜೆ ಆಗುವ ನೀವು ನೋಡಿರ್ತೀರಿ, ಹಬ್ಬ ಇರಲಿ, ಕಾರ್ಯಕ್ರಮಗಳಿರಲಿ, ಏನೇ ಇರಲಿ, ನನ್ನ ಕಂಟೆಂಟ್ ಪ್ರತಿದಿನ 5ರಿಂದ 7 ಗಂಟೆ ಒಳಗೆ ಬಂದೇ ಬರ್ತದೆ. ಆ ಒಂದು ವಿಡಿಯೋ ಆಗಬೇಕು ಅಂತ ಹೇಳಿದ್ರೆ ಸುಮಾರು 4 ಗಂಟೆಯಷ್ಟು ಸಮಯ ನನಗೆ ಬೇಕಾಗ್ತದೆ. ಅದರೊಟ್ಟಿಗೆ ಓಡಾಟಗಳಿರ್ತದೆ ಹೊರಗಡೆ ಎಲ್ಲ. ಆ ಕಾರಣಕ್ಕೋಸ್ಕರ ಎಷ್ಟೋ ಜನರಿಗೆ ನನ್ನನ್ನು ಮಾತುಕತೆ ಮಾಡುವಾಗ ಫೋನ್ ಮಾಡಲಿಕ್ಕೆ ಮಾತಾಡ್ಲಿಕ್ಕೆ ಆಗೋದಿಲ್ಲ. ಎಷ್ಟೋ ಸಲ ನಿಮಗೆ ಮಾತಾಡ್ಲಿಕ್ಕೆ ತುಂಬಾ ಇಂಟ್ರೆಸ್ಟ್ ಇರ್ತದೆ, ನಮಗೆ ಮಾತಾಡ್ಲಿಕ್ಕೆ ಸಮಯ ಇರೋದಿಲ್ಲ. ಯಾರೂ ಕೂಡ ಬೇಸರ ಮಾಡ್ಕೊಳ್ಬೇಡಿ. ಯಾಕಂತ ಹೇಳಿದ್ರೆ ನಾನು ಯೂಟ್ಯೂಬಲ್ಲಿ ಏನು ನಿಮ್ಮ ಹತ್ರ ಮಾತಾಡ್ತಿದ್ದೇನೆ ಈಗ, ಅದೇ ನಮ್ಮ ಮಾತು, ಬೇರೆ ಮಾತುಗಳು ಏನೂ ಇಲ್ಲ. ಯಾಕಂದ್ರೆ ಅಷ್ಟಕ್ಕೆ ಸಮಯ ಸಾಕಾಗುದಿಲ್ಲ ನಮಗೆ. ಫಸ್ಟ್ ಪ್ರಿಫರೆನ್ಸ್ ನಮ್ಮ ಮನೆಯ ಕೈತೋಟ, ಎರಡನೇದು ನಿಮಗೆ ಬೇರೆ ಬೇರೆ ವೆರೈಟಿಯ ಕೈತೋಟಗಳು ಕೃಷಿಯ ಬಗ್ಗೆ ತೋರಿಸುವಂಥದ್ದು. ಮುಂದಿನ ದಿನಗಳಲ್ಲಿ ನಾನು ಯೋಜನೆ ಮಾಡ್ತೇನೆ, ಮುಂದಿನ ಅಕ್ಟೋಬರ್ ನಂತರ ಯಾವುದೋ ಒಂದು ಸಂದರ್ಭದಲ್ಲಿ ನಮ್ಮ ಮನೆ ಪಕ್ಕನ ಒಂದು ದೊಡ್ಡ ಕೈತೋಟದ ಮೇಳವನ್ನು ಮಾಡಿ ನಿಮ್ಗೆಲ್ಲರನ್ನು ಕೂಡ ಕರಿತೇವೆ. ನೇರ ಮುಖತಃ ನಿಮ್ಮನ್ನು ಭೇಟಿಯಾಗಿ ಮಾತುಕತೆಯನ್ನು ಮಾಡುವುದು ಅಂತ. ಏನಾದರೂ ವ್ಯತ್ಯಾಸಗಳಿದ್ರೆ, ಯಾರಿಗಾದ್ರೂ ಬೇಸರಗಳಿದ್ರೆ, ಏನೇ ಫೋನ್ ಎತ್ತುದಿಲ್ಲ, ದುರಹಂಕಾರ, ಕೊಬ್ಬು ಅಂಥದ್ದು ಏನಿದ್ರು ಕೂಡ ನೀವು ಮನಸ್ಸಲ್ಲಿ ಹಾಕೊಳ್ಬೇಡಿ. ಅಂತ ಯಾವುದೇ ಕೊಬ್ಬುಗಳು, ದುರಹಂಕಾರದ ನರಂಬೆ ನಮ್ಮ ಹತ್ರ ಇಲ್ಲ, ಅಂಥದ್ದು ಯಾವುದು ನಮ್ಮಲ್ಲಿ ಇಲ್ಲ ಅಂತ ನಿಮ್ಗೆ ಹೇಳ್ತೇನೆ. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ನಿಮ್ಮ ಚಾನಲ್ ಅಂತೇಳಿ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ನಿಮ್ಮೆಲ್ಲ ಸ್ನೇಹಿತರಿಗೆ ಇದನ್ನು ಧೈರ್ಯದಲ್ಲಿ ಪ್ರಮೋಟ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ತಲೆ ತಗ್ಗಿಸುವಂತ ಯಾವುದೇ ಪ್ರೋಗ್ರಾಮ್ಗಳು ಇದರಲ್ಲಿ ಬರುವುದಿಲ್ಲ ಅಂತ ಹೇಳಿ 100% ಗ್ಯಾರಂಟಿ ಕೊಡ್ತೇನೆ. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.